ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಕಸರತ್ತು ಒಂದು ಕಡೆ ಜೋರಾಗ್ತಾ ಇದೆ. ಕುರ್ಚಿ ಕಿತ್ತಾಟಕ್ಕೆ ನವೆಂಬರ್ 30ರಂದು ಸಿಗುತ್ತಾ ಕ್ಲೈಮ್ಯಾಕ್ಸ್? ಅಂದರೆ ಇದು ಯಾವಾಗ ಎಂಡ್ ಆಗುತ್ತೆ? ಇದು ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರಾ? ಇನ್ಯಾರಿಗಾದರೂ ಅವಕಾಶ ಇದೆಯಾ? ಹೈಕಮಾಂಡ್ಗೆ ಸಿದ್ದರಾಮಯ್ಯವ್ರನ್ನ ಮುಂದುವರಿಸುವ ಬಗ್ಗೆ ಆಸಕ್ತಿ ಇದೆಯಾ? ಅಥವಾ DK Shivakumar ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ಆಸಕ್ತಿ ಇದೆಯಾ? ಇಂಥ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಲೈಮ್ಯಾಕ್ಸ್ ಸಿಗೋದು ನವೆಂಬರ್ 30ಕ್ಕೆ ಅಂತ ಹೇಳ್ತಾ ಇದ್ದಾರೆ. ವಿದೇಶದಿಂದ ನವೆಂಬರ್ 28ನೇ ತಾರೀಕು ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ವಾಪಸ್ ಆಗ್ತಾನೆ, AICC ಅಧ್ಯಕ್ಷರಿಂದ ವಿವರಣೆ ಸಿಗುತ್ತೆ ಅವರಿಗೆ, ಏನು ನಡೆದಿದೆ ಬೆಳವಣಿಗೆಗಳು ಅಂತ ಹೇಳಿ ಅವ್ರಿಗೆ ಮಾಹಿತಿ ಹೋಗುತ್ತೆ. ಮುಖ್ಯಮಂತ್ರಿಗಳು DCM ನಡುವಿನ ಕುರ್ಚಿ ಕಿತ್ತಾಟದ ಬಗ್ಗೆ ವಿವರಣೆ ಸಲ್ಲಿಸ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಇದನ್ನು ಪಡೆದುಕೊಂಡ ನಂತರ ಡೇಟ್ ಫಿಕ್ಸ್ ಆಗುತ್ತೆ. ಮುಖ್ಯಮಂತ್ರಿ DCM ಅವರನ್ನ ದೆಹಲಿ ಕರೆಸಿಕೊಂಡು ಮಾತುಕತೆ ನಡೆಸುವಂತಹ ಸಾಧ್ಯತೆ ಇದೆ. ಇದೇ ವೇಳೆ ಮುಖ್ಯಮಂತ್ರಿ ಕುರ್ಚಿ ಜಟಾಪಟಿಗೆ ರಾಹುಲ್ರಿಂದ ಅಂತಿಮ ನಿರ್ಧಾರ ಆಗಬಹುದು. ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸ್ತಾರಾ, DK Shivakumar ಅವ್ರಿಗೆ ಅವಕಾಶ ಕೊಡ್ತಾರಾ ಗೊತ್ತಿಲ್ಲ. ಇದ್ರ ಬಗ್ಗೆ ಅಂತೂ ನವೆಂಬರ್ 30ಕ್ಕೆ ಕ್ಲೈಮ್ಯಾಕ್ಸ್ ಅಂತ ಹೇಳ್ತಾ ಇದ್ದಾರೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಈಗ ಖರ್ಗೆ ಅವರು ಇಲ್ಲಿದ್ದು ಕೂಡ ಅಲ್ಲಿ ಹೈಕಮಾಂಡ್ ಹೈಕಮಾಂಡ್ ಅಂತ ಯಾರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದಾರೆ? ಹಾಗಾದರೆ ಅಧ್ಯಕ್ಷರ ಮಾತಿಗೂ ಕಾಂಗ್ರೆಸ್ನಲ್ಲಿ ಕೆಲ ಶಾಸಕರು ಬೆಲೆ ಕೊಡ್ತಾ ಇಲ್ವಾ? ಇಲ್ಲ ರಾಹುಲ್ ಗಾಂಧಿನೇ ಅಂತಿಮ, ಉಳಿದಂಥ ಹುದ್ದೆಗಳ ಔಪಚಾರಿಕ ಅಂತ ಏನಾದರೂ ಇದೆಯಾ? ಈಗ ರಾಹುಲ್ ಗಾಂಧಿ 28ಕ್ಕೆ ಬರೋದಾದ್ರೆ ಈಗಲೇ ಹೋಗಿ ಯಾಕೆ ಕೂತಿದ್ದಾರೆ ಅನೇಕ ಶಾಸಕರು? ಮುಖ್ಯಮಂತ್ರಿ ಪಾಳ್ಯದಲ್ಲಿ, DK Shivakumar ಪಾಳ್ಯದಲ್ಲಿ ಪರಸ್ಪರ ಇವರಿವರೇ ನಿಗಾ ಇಟ್ಕೊಂಡು, ಇವರಿವರೇ ಪರಸ್ಪರರ ಬಗ್ಗೆ ಮಾಹಿತಿ ಕಲೆ ಹಾಕ್ಕೊಂಡು, ಇವ್ರಿವ್ರ ಬಣದ ಕಡೆಯವ್ರನ್ನೇ ಯಾರು ಇಲ್ಲಿದ್ದಾರೆ, ಯಾರು ಜಿಗಿತಾ ಇದ್ದಾರೆ, ಕ್ಯಾಂಪ್ಗಳಲ್ಲಿ ತಲೆ ಎಣಿಕೆ ಶುರು ಆಗ್ಬಿಟ್ಟಿದೆ ಇವಾಗ ಅಂತ.
ರಮಾಕಾಂತ್, ಕಳೆದ ಒಂದು ವಾರದಿಂದಲೂ ಕೂಡ ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಮುಖ್ಯಮಂತ್ರಿಯ ಕುರ್ಚಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಒಂದು ಕಡೆ DK Shivakumar ನಾನು CM ಆಗಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದವರೇ ಶಾಸಕರ ಒಂದು ಸಹಿಯನ್ನ ಸಂಗ್ರಹ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಶಾಸಕರನ್ನ ದೆಹಲಿಗೆ ಕಳಿಸಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರುವಂತಹ ಪ್ರಯತ್ನವನ್ನು ಕೂಡ ಮುಂದುವರಿಸಿದ್ದಾರೆ. ಈ ಕಡೆ ಸಿಎಂ ಆಪ್ತ ಬಳಗದಲ್ಲಿರುವಂತಹ ಸಚಿವರು, ಶಾಸಕರು ಸಭೆಗಳ ಮೇಲೆ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪರವಾಗಿ ನಾವು ಹೈಕಮಾಂಡ್ಗೆ ಒತ್ತಡವನ್ನು ತರಬೇಕು ಅನ್ನುವಂಥ ಪ್ರಯತ್ನಗಳನ್ನ ಇವರು ಕೂಡ ಮುಂದುವರಿಸಿದ್ದಾರೆ. ಇದರ ನಡುವೆ ದಲಿತ ಸಿಎಂ ಕೂಗನ್ನು ಕೂಡ ಮುಂದೆ ಬಿಟ್ಟಿದ್ದಾರೆ. ಪರಮೇಶ್ವರ್ ನಾನು ಕೂಡ ಸಿಎಂ ಆಕಾಂಕ್ಷಿ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟ ನಂತರ ಅದಕ್ಕೆ ಸತೀಶ್ ಜಾರಕಿಹೊಳಿ ಹಾಗೆ ಮಹದೇವಪ್ಪ ಅವರು ಕೂಡ ಬೆಂಬಲವನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಆ ಕೂಗನ್ನು ಕೂಡ ಮುಂದೆ ಬಿಡ್ತಾ ಇದ್ದಾರೆ. ಅಂದ್ರೆ DK Shivakumar ಅವ್ರಿಗೆ ಅವಕಾಶವನ್ನ ಮಿಸ್ ಮಾಡಬೇಕು ಅನ್ನುವಂಥ ವಿಚಾರ ಅಷ್ಟೇ ಇಲ್ಲಿ ದಲಿತ ಸಿಎಂ ಕೂಗಿನ ಹಿಂದೆ ಇದ್ದಂತೆ ಕಾಣಿಸ್ತಾ ಇದೆ. ಅದು ಕೂಡ ಸಿದ್ದರಾಮಯ್ಯನವರೇ ಪರೋಕ್ಷವಾಗಿ ಅದನ್ನ ಎತ್ತಿ ಬಿಟ್ಟಂತೆ ಕಾಣಿಸ್ತಾ ಇದೆ. ಇದರ ನಡುವೆ ಇವತ್ತು ರಾತ್ರಿ KC Venugopal ಅವರು ಕೂಡ ಕೇರಳದಿಂದ ದೆಹಲಿಗೆ ಅವರು ನಾಳೆ ಭೇಟಿಯನ್ನ ಕೊಡಬೇಕಾಗಿದೆ. ಹಾಗಾಗಿ ಇವತ್ತು ರಾತ್ರಿ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬೆಂಗಳೂರಿನ ತಾಜ್ ಹೋಟೆಲ್ನಲ್ಲಿ ಅವರು ಉಳಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ಹಿರಿಯ ನಾಯಕರಿಂದ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಅದರ ಜೊತೆಗೆ DK Shivakumar ಕೂಡ ರಾತ್ರಿ ವೇಣುಗೋಪಾಲ್ ಅವರು ಬಂದ ನಂತರ ಅವರನ್ನ ಭೇಟಿ ಮಾಡುವಂತ ಸಾಧ್ಯತೆಗಳಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಸೊ ಇದರ ಜೊತೆಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಿವಾಸಕ್ಕೆ ಶಾಸಕರು ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಸಂಪುಟ ಪುನರಚನೆಯಲ್ಲಿ ನಮ್ಮನ್ನ ಪರಿಗಣಿಸಬೇಕು ಅಂತೇಳಿ ನರೇಂದ್ರ ಸ್ವಾಮಿ, ಷಡಕ್ಷರಿ ಅವರು ಕೂಡ ಈಗಷ್ಟೇ ಭೇಟಿಯನ್ನ ಮಾಡಿ ಒತ್ತಡವನ್ನ ತಂದಿದ್ದಾರೆ. ಆದ್ರೆ ಇಲ್ಲಿ ಈ ಎಲ್ಲ ಬೆಳವಣಿಗೆಗಳು ಏನ್ ನಡೀತಾ ಇದೆ, ಇದಕ್ಕೆ ಈಗಲೇ ಕ್ಲಾರಿಟಿ ಸಿಗೋದಿಲ್ಲ. ರಾಹುಲ್ ಗಾಂಧಿ ಅವರು 28ಕ್ಕೆ ದೆಹಲಿಗೆ ವಾಪಸ್ ಬರಬೇಕು, ಆದ್ರೆ ನಾಳೆನೇ ಅವರು ದೆಹಲಿಗೆ ವಾಪಸ್ ಬರ್ತಾರೆ ಅನ್ನುವಂಥ ಮಾಹಿತಿಗಳಿದೆ. ದೆಹಲಿಗೆ ವಾಪಸ್ ಬಂದರೆ AICC ಅಧ್ಯಕ್ಷರು ಕೂಡ ನಾಳೆ ಬೆಳಗ್ಗೆ 11 ಗಂಟೆಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಹಾಗೆ ವೇಣುಗೋಪಾಲ್ ಕೂಡ ನಾಳೆ ಬೆಳಿಗ್ಗೆ ಬೆಂಗಳೂರಿನಿಂದ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಇದನ್ನ ಚರ್ಚೆ ಮಾಡಬೇಕಾಗತ್ತೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರು ಬರದ ಹೊರತು ಯಾವುದೇ ತಾರ್ಕಿಕ ಅಂತ್ಯ ಸಿಗೋದಿಲ್ಲ. ಇಲ್ಲಿ ಕಾಂಗ್ರೆಸ್ ಹೈಕಮಾಂಡ್, AICC ಅಧ್ಯಕ್ಷರೇ ಕಾಂಗ್ರೆಸ್ ಹೈಕಮಾಂಡ್. ಆದ್ರೆ ಇಲ್ಲಿ ಕಾಂಗ್ರೆಸ್ ಖರ್ಗೆ ಅವರು ನೇರವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಸ್ವಾಮಿನಿಷ್ಠೆ ಇರೋದ್ರಿಂದ, ಗಾಂಧಿ ಕುಟುಂಬಕ್ಕೆ ಸ್ವಾಮಿನಿಷ್ಠೆ ಇರೋದ್ರಿಂದ ರಾಹುಲ್ ಗಾಂಧಿ ಅವರ ಮಾತು ಏನಿಂದ ಮಾತು ಬರುತ್ತೆ ಅದಕ್ಕೆ ಪೂರಕವಾಗಿ ಖರ್ಗೆ ಅವರು ಕೂಡ ನಡ್ಕೊಳ್ಳಲಿದ್ದಾರೆ.
Okay,
ಅಥವಾ ಬೇರೆ ಪಕ್ಷದಲ್ಲಿ ಆಗಿದ್ರೆ ಯಾರು ಆ ಪಕ್ಷದ ಅಧ್ಯಕ್ಷರಾಗಿರ್ತಾರೆ ಅವರು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯಗಳಿತ್ತು. ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಹಾಗೆ AICC ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಮತ್ತೆ ಈ ಖರ್ಗೆ ಅವರು ಇಷ್ಟು ಜನ ಸೇರಿ 6 ಜನರು ಕೂಡ ಸೇರಿ ಈ ಒಂದು ತೀರ್ಮಾನವನ್ನು ಮಾಡಬೇಕಾಗತ್ತೆ. ಅಲ್ಲಿಯವರೆಗೆ ಇದಕ್ಕೆ ಅಂತಿಮವಾದಂಥ ಒಂದು ಕ್ಲಾರಿಟಿ ಸಿಗೋದಿಲ್ಲ. ರಮಾಕಾಂತ್.
thank you Shivakumar Johalli.